ಓಕೆ,
ಈ ಸ್ಕಿಡ್ ಆಗದಿರೋ ಹೆಂಗಂದ್ರೆ ನೀವು ಲಕ್ಷ ಗಟ್ಟಲೆ ಬಂಡವಾಳ ಹಾಕಿರ್ತೀರ ಹಸುಗೆ, ಒಂದೂವರೆ ಲಕ್ಷ ಎರಡ್ ಲಕ್ಷ ಹಸು ತಕೊಂಡು ದಯವಿಟ್ಟು ಎಲ್ರಿಗೂ ಹೇಳೋದು ಅದೊಂದೇ, ಮ್ಯಾಟ್ ನ ದಯವಿಟ್ಟು ಹಾಕಕ್ ಟ್ರೈ ಮಾಡಿ.
ಹೌದು
ಯಾಕಂದ್ರೆ ಲಕ್ಷ ಗಟ್ಟಲೆ ಬಂಡವಾಳ ಹಾಕಿರ್ತೀರಾ.
ಅಲ್ವಾ ಸರ್?
ಹಾ ಸರ್, ನಮಸ್ಕಾರ ಸರ್.
ನಮಸ್ತೆ ಸರ್. ಈಗ cow myte ಅಂದ್ರೆ ಹಸು ಮ್ಯಾಟ್ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ ಕೊಡ್ತಾ ಅಂತ ಹೇಳಿದ್ರಿ ನೀವು, ಯಾವ ತರ ಸರ್ ಪರಿಚಯ ತಿಳಿಸ್ಕೊಡಿ ಫಸ್ಟ್.
ಹೌದು ಸರ್, ಶ್ರೀನಿಧಿ ಎಂಟರ್ಪ್ರೈಸಸ್ ಹೊಸೂರಿಂದ ನಿಮ್ಗೆ ಆಲ್ರೆಡಿ ಒಂದ್ ಎಂಟು ವರ್ಷದಿಂದ ನೋಡಿರೋದೆ.
ಓಕೆ, ಹೌದು.
ಈಗ ಹೊಸದಾಗಿನೂ ಈಗ ಸಿಂಪ್ ಈಗ ಇದ್ರಕ್ ಮುಂಚೆ ಬಂದು ಹನಿ ಕೋಂಬ್ ಅಂತ ಅಂತ ಮಾಡ್ತಾ ಇದ್ವಿ.
Okay
ಅದ್ರಲ್ಲಿ ಕಸ್ಟಮರ್ ಕಂಪ್ಲೇಂಟ್ ಏನ್ ಹೇಳ್ತಾ ಇದ್ರು ಅಂದ್ರೆ ನೀರು ಹೋಗಲ್ಲ ಸರ್, ಅದ್ರಲ್ಲಿ ಕೆಳಗಡೆ ನೀರು ಹೋಗಲ್ಲ, ನೀರು ಹೋಗೋ ಅಂಶ ಇಲ್ಲ ಅದ್ರಲ್ಲಿ ಅಂತ ಕಂಪ್ಲೇಂಟ್ ಹೇಳ್ತಾ ಇದ್ರು.
okay okay
ಈಗ ಅದರಿಂದ ಫ್ಯಾಕ್ಟರಿಯಲ್ಲಿನೇ ನಮ್ಮ ಇಂಜಿನಿಯರ್ ಕೇಳಿ ನಾವು ನೋಡಿ ಸರ್, ಈ ತರ ಈ ಲೈನ್ಸ್ ಈ ಇದ್ರಲ್ಲಿ ಆಟೋಮೆಟಿಕ್ ನೀರು ನೀವು ವಾಟರ್ ವಾಶ್ ಮಾಡಿದ್ರೇನು ನೀರು ಆಟೋಮೆಟಿಕ್ ಹೋಗ್ಬಿಡುತ್ತೆ.
okay ಓಕೆ ನೀರು ಹೋಗುತ್ತೆ ಅಲ್ಲಿ. ಓಕೆ ಓಕೆ ಸರ್, ಈಗ ರೇಟ್ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲೆಲ್ಲ?
ಇದ್ರಲ್ಲಿ ಏನು ನೀರೇ ನಿಲ್ಲೋದಿಲ್ಲ. ಸೊ ಫ್ಯಾಕ್ಟ್ರಿ ಪ್ರೈಸ್ಗೆ ಈಗ ನೋಡಿ ಸರ್, ಇದು ನಾಲ್ಕು car size, four by six interlock, interlock system, diamond cut button.
Okay okay, interlock system ಇದೆ.
ಈ ಡೈಮಂಡ್ ಕಟ್ ಬಟನ್ ಇರೋದ್ರಿಂದ ಏನಾಗತ್ತೆ ಅಂದ್ರೆ ಆಂಟಿ ಸ್ಲಿಪ್ ಆಗಲ್ಲ.
ಓಕೆ ಓಕೆ, ಹಸುಗಳು ಯಾವ್ದೇ ಕಾರಣಕ್ಕೆ ಸ್ಕಿಡ್ ಆಗಲ್ಲ,
ಹಸುಗೆ ಹಸುಗೆ ಏನೇ ಕಾರಣಕ್ಕೂ ಸ್ಕಿಡ್ ಆಗಲ್ಲ, ಹಾಲಿನ ಪ್ರಮಾಣನೂ ಜಾಸ್ತಿ ಆಗತ್ತೆ, ಲೈಫ್ ಚೆನ್ನಾಗ್ ಬರುತ್ತೆ.
ಜಾಸ್ತಿ ಆಗುತ್ತೆ.
ಈಗ ಇದು ನೋಡಿ ಸರ್, ಇದು ಮೂವತ್ತೈದು ಕೆಜಿ ಬರುತ್ತೆ ಸರ್, ಮೂವತ್ತೈದಿಂದ ಮೂವತ್ತಾರು ಕೆಜಿ ತರ್ಟಿ ಹಂಡ್ರೆಡ್ ಪರ್ಸೆಂಟೇಜ್.
ಓಕೆ, ಕಟ್ ಆಗಲ್ಲ ಸರ್ ಏನಿದು ನೋಡಿ, ಕಟ್ ಆಗಲ್ವಾ?
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ನೀವು ನೋಡಿ ಸರ್, ಇಬ್ರು ಜನ ಬಾರಪ್ಪ, ನೀನ್ ಹತ್ತಪ್ಪ, ಮೂರ್ ಜನ ಹತ್ತು ನೋಡ್ರಿ, ನೋಡ್ಕೊಳ್ಳಿ ಸರ್.
ಓಕೆ ಓಕೆ ಓಕೆ, ಯಾವುದೇ ಕಾರಣಕ್ಕೆ ಕಟ್ ಆಗಲ್ಲ ಮೂರ್ ದಿನ.
ಯಾವ್ದೇ ಕಾರಣಕ್ಕೂ ಮೂರ್ ಜನ ಹತ್ತಿದ್ರೇನು ಏನು ಆಗಲ್ಲ. ಇದು ನಾಲ್ಕಾರು ಸೈಜು.
ಓಕೆ,
ನಿಮ್ಗೆ ಬೆಲೆ ಬಂದು ಸರ್, ನಿಮ್ ಚಾನೆಲ್ ಮುಖಾಂತರ ಬರೋರ್ಗೆ ಕೇವಲ ಎರಡ್ ಸಾವಿರದ ನಾನೂರು ರೂಪಾಯಿ.
ಬರೀ ಎರಡ್ ಸಾವಿರದ ನಾನೂರು.
ಎರಡ್ ಸಾವಿರದ ನಾನೂರು ರೂಪಾಯಿ ಹನ್ನೆರಡು ಮ್ಯಾಟ್ ಯಾರು ತಕೊಳ್ತಾರೆ ಅವ್ರಿಗೆ ಫ್ರೀ ಡೆಲಿವರಿ.
ಹನ್ನೆರಡು ತಗೊಂಡ್ರೆ ಫ್ರೀ ಡೆಲಿವರಿ.
ಹನ್ನೆರಡು ತಕೊಳ್ಳೋರ್ಗೆ ಫ್ರೀ ಡೆಲಿವರಿ.
ಓಕೆ,
ಇದ್ರಲ್ಲಿನ ಇಪ್ಪತ್ತೈದು ಪೀಸ್ ಯಾರು ತಕೊಳ್ತಾರೋ ಅವ್ರಿಗೊಂದು ವಾಟರ್ ವಾಶ್ ಫ್ರೀ ಕೊಡ್ತೀನಿ.
ಇಪ್ಪತ್ತೈದು ತಗೊಂಡ್ರೆ ವಾಟರ್ ವಾಶ್ free, pressure wash.
ಇಪ್ಪತ್ತೈದು, ಹೌದು, ಇಪ್ಪತ್ತೈದು ತಕೊಳ್ಳೋರ್ಗೆ ಒಂದು ಪ್ರೆಷರ್ ವಾಷರ್ ಫ್ರೀ ಇದೆ. ಬೆಲೆ ಇದೇ ಬೆಲೆನೆ, ಹಂಗಂತ ಜಾಸ್ತಿ ಏನೂ ಇಲ್ಲ, ಏನೂ ಇಲ್ಲ.
Okay, ಏನು ಇಲ್ಲ ಅಲ್ವಾ?
ಇದೇ ಪ್ರೈಸ್ಗೆ ವಾಟರ್ ವಾಶ್ ಫ್ರೀ ಕೊಡ್ತೀನಿ. ಇಪ್ಪತ್ತೈದು ತಕೊಂಡ್ರೆ ವಾಟರ್ ವಾಶ್ ಫ್ರೀ ಇದೆ, ಹನ್ನೆರಡು ತಕೊಂಡ್ರೆ ಫ್ರೀ ಡೆಲಿವರಿ ಇದೆ.
ಓಕೆ ಸರ್, ಹಂಡ್ರೆಡ್ ತಗೊಂಡ್ರೆ ಫ್ರೀ ಡೆಲಿವರಿ.
ಫ್ರೀ ಡೆಲಿವರಿನೇ ಮಾಡ್ಕೊಡ್ತೀನಿ
ಓಕೆ ಸರ್, ಈಗ ಇದ್ರದ್ದು ಏನಾದ್ರು ವಾರಂಟಿ ತರ ಏನಾದ್ರು ಬರುತ್ತೆ ಆ ತರ ಏನಾದ್ರು?
ಸರ್. ವಾರಂಟಿ ನಿಮ್ಗೆ ಮಿನಿಮಮ್ ಒಂದು ವರ್ಷ ಅಂತಕ್ಕೂ ಏನಾಗಲ್ಲ. ಕಂಪ್ನಿ ವಾರಂಟಿ ಒಂದು ವರ್ಷ ಇದೆ.
ಓಕೆ,
ಎಂಟಿಂದ ಹತ್ತು ವರ್ಷವರೆಗೂ ಹಂಡ್ರೆಡ್ ಪರ್ಸೆಂಟೇಜ್ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದಲ್ವಾ?
ಒನ್ ಇಯರ್ ವಾರಂಟಿ ಇದೆ ಸರ್.
ಹಸುಗಳಿಗೆ, ಎಮ್ಮೆಗಳಿಗೆ ಯಾವ್ದು ಬೇಕಾದ್ರೆ ಹಾಕೋಬೋದಲ್ಲ?
ಯಾವ್ದಕ್ ಬೇಕಂದ್ರೇನು ಹಾಕ್ಬೋದು ಸರ್. ಹಸು, ಎಮ್ಮೆ ಯಾವ್ದು ಬೇಕಂದ್ರೇನು ಹಾಕ್ಬೋದು.
ಓಕೆ ಓಕೆ
ನೋಡ್ಕೊಳ್ಳಿ, ಲಾಟ್ ಈಗ ಎಲ್ಲ, ಹೌದು, ಈಗ ಎಲ್ಲ ಖಾಲಿ ಆಗಿದೆ.
ಓಕೆ, ಇದು ಲಾಕಿಂಗ್ ಸಿಸ್ಟಮ್ ಸರ್ ಇದು? ಓಕೆ
ಒಂದೇ ಲಾರಿ ಲೋಡ್ ಇರೋದು.
ಓಕೆ
ನೆಕ್ಸ್ಟ್ ನೆನ್ನೆದ ಒಂದು ಲಾರಿ ಲೋಡ್ ಇತ್ತು, ಆಂಧ್ರ ಕಳ್ಸಿದ್ದೀವಿ.
ಓಕೆ,
ಈಗ ಒಂದು ಲಾರಿ ಲೋಡ್ ರೆಡಿ ಇದೆ. ಬೇಕನ್ನೋರಿಗೆ ಎಷ್ಟು ಪೀಸ್ ಬೇಕಂದ್ರೇನು ಕಳಿಸ್ತೀವಿ ಸರ್.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ.
ಯಾವ್ದೇ ಮೂಳೆ ಇರ್ಲಿ, ಬಟ್ ಕಡಿಮೆ ಅಂದ್ರೇನು ಮಿನಿಮಮ್ ಐದ್ ಪೀಸ್ ಇರ್ಬೇಕು ಸರ್. ಐದ್ ಪೀಸ್ ಕಡಿಮೆ ಕಳ್ಸಕ್ ಆಗಲ್ಲ, ಅದೊಂದು ಮಾತ್ರ ವಿನ್ನಪನ.
ಹೌದು
ಯಾಕಂದ್ರೆ ಲಾರಿಯಲ್ಲಿ ಪಾರ್ಸಲ್ ಅಲ್ಲಿ ಅವ್ರು ತಕೊಳ್ಳೋದಿಲ್ಲ, ನನ್ ಕಳ್ಸೋಕೇನು ಇಲ್ಲ.
ಹೌದು
ಪಾರ್ಸಲ್ ಅವ್ರು ಮಿನಿಮಮ್ ಐದ್ ಪೀಸ್ ಕೇಳ್ತಾರೆ.
ಅಲ್ವಾ?
ಅದರಿಂದ ಯಾರು ನಿಮ್ಗೆ ಒಬ್ರು ಎರಡು ಮೂರು ಬೇಕನ್ನೋರು ಇಬ್ರು ಜನ ಜಾಯಿಂಟ್ ಮಾಡಿ ತಕೊಳ್ಳಿ.
Okay okay, super sir.
Right sir.
Okay sir, thank you.